ಪರಮಾತ್ಮನ ಮಕ್ಕಳು ನಾವು ಶ್ರೇಷ್ಠ, ಹಾಗೂ ಪರಮಾತ್ಮನ ಮಕ್ಕಳಾದ ನಮ್ಮ ಕರ್ತವ್ಯನೂ ಶ್ರೇಷ್ಠ. ಈ ಸ್ಮೃತಿಯಿಂದ ಶಕ್ತಿಶಾಲಿ ಆಗಿರಿ, ತಂದೆ ಸಮಾನ ಆಗಿರಿ. ಈ ಸ್ಮೃತಿ ಇದ್ದಾಗ ಏನಾಗ್ತದೆ? ಸ್ಥಿತಿನೂ ಅದೇ ರೂಪದಲ್ಲಿ ನಿರ್ಮಾಣ ಆಗ್ತದೆ, ಶಕ್ತಿಶಾಲಿ ಆಗ್ತೀವಿ. ನಾನು ಶ್ರೇಷ್ಠ, ನನ್ನ ತಂದೆನೂ ಶ್ರೇಷ್ಠ, ನಾನೂ ಶ್ರೇಷ್ಠ, ನನ್ನ ಕರ್ಮನೂ ಶ್ರೇಷ್ಠ. ಇದೇ ಸ್ಮೃತಿಯಲ್ಲಿದ್ದಾಗ ಶಕ್ತಿಶಾಲಿ ಆಗ್ತೀರಿ, ತಂದೆಯ ಸಮಾನ ಆಗ್ತೀರಿ. जैसे आजकल की दुनिया में कोई वीआईपी का बच्चा होगा तो वह अपने को भी वीआईपी समझेगा. ಇವತ್ತು ನಾಳೆ ದಿನದಲ್ಲಿ ಹೇಗೆ ಜಗತ್ತಿನಲ್ಲಿ ಯಾವುದೇ VIP ಮಗ ಇದ್ದಾರೆ, ಯಾವುದೇ ಮಿನಿಸ್ಟ್ರ್ ಮಗ ಇದ್ದಾರೆ ಅಂತ ತಿಳ್ಕೊಳ್ರಿ. ಮಿನಿಸ್ಟ್ರ್ ಮಗ ಇದ್ದರೆ ಆ ಮಗ ಏನಂತ ತಿಳ್ಕೊತಾರೆ? ನಾನು ಮಿನಿಸ್ಟ್ರ್ ಇದ್ದೀನಿ ಅಂತಲೇ ತಿಳ್ಕೊತಾರೆ. ನಮ್ಮ ತಂದೆ ಮಿನಿಸ್ಟ್ರ್ ಇದ್ದಾರೆ ಅನ್ನುವಂತಹ ಅಭಿಮಾನ, ಆ ನಶೆ, ಆ ಖುಷಿ ಇರ್ತದೆ. ಅದೇ ರೀತಿ ಸ್ಥಿತಿನೂ ಸಹಿತ ಇರ್ತದೆ. ಹಾಗೆ ಬಾಬಾ ಹೇಳ್ತಾರೆ, ನಮ್ಮ ತಂದೆ ಯಾರು? ಶ್ರೇಷ್ಠ ನಮ್ಮ ತಂದೆ. ವಿಶ್ವದ ಹೈಯರ್ ಅಥಾರಿಟಿ ಯಾರು? ನಮ್ಮ ತಂದೆ ಇದ್ದಾರೆ. ವಿಶ್ವದ ಮಾಲೀಕ ಒಡೆಯ ಯಾರಿದ್ದಾರೆ? ನಮ್ಮ ತಂದೆ ಇದ್ದಾರೆ. ಅದಕ್ಕೆ ಜಗದೀಶ್ವರ, ವಿಶ್ವೇಶ್ವರ, ಲೋಕೇಶ್ವರ, ಮಹೇಶ್ವರ, ಎಷ್ಟು ಈಶ್ವರ ಅಂತ ಹೇಳಿದ್ವಿ. ಈಶ್ವರ ಅಂದರೆ ಒಡೆಯ, ಅವನು ನಮ್ಮ ತಂದೆ ಇದ್ದಾರೆ. ಆಮೇಲೆ ಅವ್ರ ತಂದೆ, ಅವರು ನನ್ನ ತಂದೆ ಇದ್ದಾರೆ ಅಂದರೆ ನಾನು ಅವ್ರ ಮಗ ಇದ್ದೀನಿ ಅಂದರೆ ನಾನೆಷ್ಟು ಶ್ರೇಷ್ಠ ಇದ್ದೀನಿ, ಆಮೇಲೆ ನನ್ನ ಕರ್ಮ ಎಂಥ ಶ್ರೇಷ್ಠ ಇದೆ. ಈ ಸ್ಮೃತಿಯಲ್ಲಿದ್ದಾಗ ತಂದೆ ಸಮಾನ ಅನುಭವ ಮಾಡ್ತೀರಿ. ಲೇಕಿನ್ ಬಾಪ್ ಸೆ ಊಂಚಾ ತೋ ಕೊಯ್ ಹೈ ನಹಿ. ಆದರೆ ಪರಮಾತ್ಮನಿಗಿಂತಲೂ ಶ್ರೇಷ್ಠರು ಯಾರೂ ಇಲ್ಲ. ಹಮ್ ಏಸೆ ಊಂಚೆ ಸೆ ಊಂಚೆ ಬಾಪ್ ಕಿ ಸಂತಾನ್ ಊಂಚಿ ಆತ್ಮಾಯೇ ಹೈ. ನಾವು ಇಂಥ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಸಂತಾನರು, ಇಂಥ ಶ್ರೇಷ್ಠ ಆತ್ಮಗಳಿದ್ದೇವೆ. ಈ ಸ್ಮೃತಿ ನಮ್ಮನ್ನು ಶಕ್ತಿಶಾಲಿಗಳನ್ನಾಗಿ ಮಾಡ್ತದೆ. ಊಂಚಾ ಬಾಪ್, ಊಂಚೆ ಹಮ್ और ऊंचा कार्य, ऐसे स्मृति में रहने वाले ಸದಾ ಬಾಪ್ ಸಮಾನ್ ಬನ್ ಜಾತೆ ಹೈ. ಮತ್ತು ಬಾಬಾ ಹೇಳ್ತಾರೆ, ಇದೇ ಸ್ಮೃತಿ ನಮ್ಮನ್ನು ಶಕ್ತಿಶಾಲಿಗಳನ್ನಾಗಿ ಮಾಡ್ತದೆ. ಯಾವ ರೀತಿ ಸ್ಮೃತಿ ಇರ್ತದೋ ಅದೇ ರೀತಿ ನಮ್ಮದು ಸ್ಥಿತಿ ಇರ್ತದೆ. ಒಂದು ಮನೆಯೊಳಗಿದ್ದಾಗ ಆ ಮನೆಯ ಸದಸ್ಯ ಅನ್ನುವಂಥ ಸ್ಮೃತಿ ಇರ್ತದೆ, ಅದೇ ರೀತಿ ವ್ಯವಹಾರ ಆಗ್ತದೆ. ಅದೇ ತಾವು ತಮ್ಮ ಕರ್ತವ್ಯ ಕ್ಷೇತ್ರದಲ್ಲಿ ಹೋಗ್ತೀರಿ, ಕರ್ಮ ಕ್ಷೇತ್ರದಲ್ಲಿ ಹೋಗ್ತೀರಿ, ಯಾವ ಕರ್ಮ ಮಾಡ್ತೀರಿ, ಒಂದು ಅಧಿಕಾರಿಯ ಸೀಟ್ ಮೇಲೆ ಕುಂತಾಗ ಮನೆ ಮೆಂಬರ್ ಅಂತ ಇರ್ತದೇನ್ರಿ ಸ್ಥಿತಿ? ನಾನೊಬ್ಬ ಅಧಿಕಾರಿ ಅನ್ನುವಂಥ ಸ್ಥಿತಿ. ಯಾವ ಸ್ಮೃತಿ ಇರ್ತದೋ ಅದೇ ರೀತಿ ಸ್ಥಿತಿ ನಿರ್ಮಾಣ ಆಗ್ತದೆ. ಹಾಗೆ ಬಾಬಾ ಹೇಳ್ತಾರೆ, ನಮ್ಮ ತಂದೆನೂ ಶ್ರೇಷ್ಠ, ನಾನೂ ಶ್ರೇಷ್ಠ, ನನ್ನ ಕರ್ಮನೂ ಶ್ರೇಷ್ಠ ಅನ್ನುವಂಥ ಸ್ಮೃತಿ ಇತ್ತು ಅಂದರೆ ಸ್ಥಿತಿನೂ ಕೂಡ ಶ್ರೇಷ್ಠ ಸ್ಥಿತಿ ಇರ್ತದೆ. ಆಗ ನಾವು ತಂದೆಯ ಸಮಾನ ಆಗ್ತೀವಿ. ऊंचा बाप, ऊंचे हम, ऊंचा कार्य, ऐसी स्मृति में रहने वाले सदा बाप समान बन जाते हैं। सारे विश्व के आगे श्रेष्ठ और ऊंची आत्माएं आपके सिवाय कोई नहीं है, इसलिए आपका ही गायन और पूजन होता है। ಇಡೀ ವಿಶ್ವದ ಎದುರುಗಡೆ ಶ್ರೇಷ್ಠ ಮತ್ತು ಉನ್ನತ ಆತ್ಮಗಳು ಯಾರು ಅಂತಂದರೆ ನಿಮ್ಮ ವಿನಃ ಬೇರೆ ಯಾರೂ ಇಲ್ಲ. ಯಾಕಂದರೆ ತಂದೆ ಯಾರು ಅನ್ನೋದನ್ನು ತಿಳ್ಕೊಂಡಿದ್ದೀರಿ, ಆ ತಂದೆಯ ಸಂಬಂಧದ ಅನುಭವ ಮಾಡ್ತೀರಿ, ಆ ತಂದೆಯಿಂದ ಎಲ್ಲ ಪ್ರಾಪ್ತಿಗಳ ಅನುಭವ ಮಾಡ್ಕೊಂಡಿದ್ದೀರಿ. ಅದೇ ಸ್ಮೃತಿಯಲ್ಲಿ, ಅದೇ ನಶೆಯಲ್ಲಿ, ಅದೇ ನಿಶ್ಚಯದಲ್ಲಿ, ಅದೇ ಖುಷಿಯಲ್ಲಿ ಇದ್ದೀರಿ. ಅಂದಮೇಲೆ ಇಡೀ ಕಲ್ಪದಲ್ಲಿ, ಇಡೀ ವಿಶ್ವದಲ್ಲಿ ನಿಮ್ಮ ಸಮಾನ ಬೇರೆ ಯಾರು ಆತ್ಮಗಳು ಇಲ್ಲ, ನಿಮ್ಮ ವಿನಃ ಬೇರೆ ಯಾರು ಆತ್ಮಗಳು ಇಲ್ಲ. ಆದ್ದರಿಂದ ತಮ್ಮದೇ ಗಾಯನ ಮತ್ತು ಪೂಜನ ಆಗ್ತದೆ. ತಂದೆ ನಮ್ಮನ್ನು ಏನು ಮಾಡ್ತಾ ಇದ್ದಾರೆ? ಗಾಯನ ಮತ್ತು ಪೂಜನಕ್ಕೆ ಯೋಗ್ಯರನ್ನಾಗಿ ಮಾಡ್ತಾ ಇದ್ದಾರೆ. ಓಂ ಶಾಂತಿ. ಸ್ಲೋಗನ್ ಇದೆ, संपूर्णता के दर्पण में सूक्ष्म लगावों को चेक करो और मुक्त करो. ಸಂಪೂರ್ಣತೆಯ ಕನ್ನಡಿಯಲ್ಲಿ ಸೂಕ್ಷ್ಮ ಸೆಳೆತಗಳನ್ನು, ಎಳೆತಗಳನ್ನು ಚೆಕ್ ಮಾಡಿಕೊಡ್ರಿ. ನನಗೇನು ಸೆಳೀತದೆ, ನನ್ನ ಮನಸ್ಸು ಬುದ್ಧಿ ಯಾವ ಕಡೆಗೆ ಹರಿತದೆ ಚೆಕ್ ಮಾಡಿಕೊಡ್ರಿ. ಚೆಕ್.